ಯಾಕ್ರಲ್ಲ ಮಕ್ಳು ನಾಲ್ಕು ಅಕ್ಷರ ಕಲ್ತ್ಕೊಳ್ಳಿ ಅಂತ ಈ ಸ್ಕೂಲಿಗೆ ಕಳ್ಸಿದ್ರೆ ಹಿಂಗ ಮಾಡೋದು? ಯಾಕ್ಲೆ ಹೆಣ್ಮಗು ಸೋಕಾಗೈತೆ, ಅಪ್ಪನ್ ತವ ಕಾಸು ತೋಟ ಬಂಗ್ಲೆ ಐತೆ ಅಂತ ಅಂದ್ಬಿಟ್ಟು ಎತ್ತಾಕೊಂಡು ಹೊಂಟ್ಬಿಟ್ಟ. ಏನೋ ನಮ್ಮ ಹುಡುಗರು ಸರಿಯಾದ ಟೈಮಿಗೆ ಬಂದ್ರು ಹಿಡಿದು ಬಿಟ್ರು, ಇಲ್ಲ ಅಂದ್ರ ಅಷ್ಟೇ. ಶಿವ, ಯೋ ಶಿವನಂಜ, ನಿನ್ ಮಗಳು ಓದ್ ಬಿಡಿಸ್ಬಿಟ್ಟು ಮದ್ವೆ ಮಾಡಿ ಕಳ್ಸು. ಲೈ ನೀವಾಗ್ಲ ಓದ್ಕೊಂಡು ಪೇಟೆಗೆ ಹೋಗಿ ಕೇಮೆ ನೋಡ್ಲ, ಆ ಮಗಿನ್ ತಂಟಿಗೆ ಹೋಗ್ಬಿಡ. ಹಾ,
ನನ್ ಪ್ರಾಣ ಬೇಕಾದ್ರೆ ಬಿಡ್ತೀನಿ, ಇವಳನ್ನ ಮರೆಯೋದಿಲ್ಲ.
ಎಂತ ಕೆಲ್ಸ ಮಾಡ್ಕೊಂಡ್ಬಿಟ್ಟಪ್ಪ.
ಬಿಟ್ಬಿಡ್ಲ ಪ್ರಾಣವ ಬಿಡ್ಲ, ನಿನ್ನಂತ ಜಾಕ್ಲ ಬದುಕಿರ್ಬೇಕು. ಯೋ ಬಂದ್ರಲ್ಲ, ಎತ್ತಕೊಂಡು ಹೋಗ್ರಲ್ಲ, ಯಾವ್ದಾದ್ರು ಆಸ್ಪತ್ರೆಗೆ ಸೇರ್ಸ್ಬಿಡಿ, ಬದುಕಿದ್ರೆ ಯಾವ್ದಾದ್ರು ಊರಿಗೆ ಬಿಡಿ, ಸತ್ರೆ ಅಲ್ಲಿ ಗುಂಡಿ ತೊಡಿ ಹೂತಾಕ್ಬಿಡಿ. ಯೋ ನೀ ಬರ್ಲ ಇಲ್ಲಿ. ನಾನು ಮರ ನಂಬೋನು, ಕಾಯಿನಲ್ಲ. ಮರ ಜಾತಿದಾಗಿದ್ರೆ ಕಾಯಿ ಕೂಡ ಜಾತಿದಾಗಿರ್ತದೆ. ಅಪ್ಪ ನಂಬರ್ 1 ಆಗಿದ್ರೆ ಮಗ ಕೂಡ ನಂಬರ್ 1 ಆಗಿರ್ತಾನೆ. ಒಬ್ನೇ ಮಗ ಅಂತ್ಯ, ಕಾಪಾಡ್ಕೊ ಹೋಗೋ. ನಿಮ್ಮಿಷ್ಟಕ್ ತಿನ್ರಿ, ನಿಮ್ಮಿಷ್ಟಕ್ ಓದ್ರಿ, ನಿಮ್ಮಿಷ್ಟಕ್ ಬಟ್ಟೆ ಬರೆ ಹಾಕೊಳ್ಳಿ, ಆದ್ರೆ ಮದುವೆ ಮಾತ್ರ ಎತ್ತೋರಿಷ್ಟಕ್ ತಕ್ಕಂತಾಗ್ಬೇಕು, ತಿಳಿತಾ?
ತುಜೆ ದೇಖಾ ತೋ ಏ ಜಾನಾ ಸನಂ, ಪ್ಯಾರ್ ಹೋತಾ ಹೇ ದಿವಾನಾ ಸನಂ.
ಏನು ಬತ್ತಾ ಬತ್ತಾ ಹಿಂದಿ ಪದ ಎಲ್ಲ ಆಡೋದ್ ಕಲ್ತ್ಬಿಟ್ಟಿದ್ಯಾ? ಒತ್ತಾರೆಯಿಂದ ನೋಡ್ತಾ ಇದ್ದೀನಿ, ಕಾಲು ನೆಲದ ಮೇಲೆ ನಿಲ್ತಿಲ್ಲ. ಏನ್ ಸಮಾಚಾರ?
ವಯಸ್ಸು ಹುಡುಗರು ಏನ್ ಬೇಕಾದ್ರು ಆಡ್ತಾರೆ ಮಾಡ್ತಾರೆ, ಸುಮ್ಮನಿರುತ್ತಾನೆ, ಕಿವಿ ನೆಟ್ಟಿಗಿರುತ್ತೆ, ಎಲ್ಲ ಕೇಳಿಸ್ಬಿಡುತ್ತೆ.
ಏನೇ ಗೊಣಗ್ತಾ ಇದೀಯಾ?
ಏನಿಲ್ಲವಾ.
ಏ ಅದೇನ್ ಕೂದ್ಲು ಹಂಗ್ ಬಿಟ್ಕೊಂಡು ಓಡಾಡ್ತಿದ್ಯಾ? ಬಾ ಜಡೆ ಹಾಕೊಟ್ಟನು.
ಬ್ಯಾಡ ಕಣವ್ವ.
ನೀನ್ ಹಿಂಗೆ ಆಡ್ತಿದ್ರೆ ಮುನ್ಸ್ವಾಮಿ ಕರ್ಸ್ಬಿಟ್ಟು ನಿನ್ ಕೂದ್ಲು ಕತ್ತರಿಸ್ಬೇಕಾಯ್ತದೆ. ನಡಿ. ಹಾಸ್ಟ್ಲಿಗೆ ಅಷ್ಟೊಂದ್ ದುಡ್ಡು ಕಟ್ತೀವಲ್ಲ, ಹೊಟ್ಟೆ ತುಂಬಾ ಉಣ್ಣತ್ತಾನೆ ನೋಡು ಹೆಂಗ್ ಉಣ್ಕೊಂಡಿದ್ಯಾ. ನಾವ್ ಕೊಡೋ ಒಂದೊಂದ್ ರೂಪಾಯಿನೂ ಉಪಯೋಗಿಸ್ಬೇಕು. ಅಯ್ಯ ಆ ಕಡೆ ತಿರ್ಕಳೆ, ಕಣ್ಣೋಡು ಒಳ್ಳೆ ದೆವ್ವದ್ ಕಣ್ಣಿದ್ದಂಗದೆ.
ಏನೋ ಮಗ, ಕಣ್ಣು ದೆವ್ವದ್ ಕಣ್ಣಿದ್ದಾಗಿದೆ. Thank you.
210, 211, 212, 213, 210.
Balu, Balu
ಏನು?
ಮಲ್ಕೊಳ್ಳೋ. ಪಾಪ ಮಗು ನಿದ್ದೆಯಲ್ಲೂ ಓದ್ಕೋತಾ ಇದೆ.
ಹೈ, ಓದೋದಲ್ರಿ, ನಿಮ್ ಜೊತೆಲಿ ಆ ಬಾಳೆ ಮಂಡಿಗ್ ಬಂದು ಬಂದು ನಿಮ್ ಚಾಳಿನೇ ಬಂದಿದೆ. ಸುಮ್ನೆ ಮಲ್ಕೊಳ್ಳಿ, ಓದೋದಂತೆ ಓದೋದು. ಆ.
ಅವ್ವ,
ಅಪ್ಪ,
ತಾರೀಕು ಎಷ್ಟು ಹೇಳಿ ಇವತ್ತು?
66.
ಆ
ಅಲ್ಲ ಅಲ್ಲ, 6ನೇ ತಾರೀಕು 6ನೇ ತಿಂಗಳು ಅಂದೆ.
ಅದೇ ಅಂದ್ಕಂಡೆ, ಹೊಸ ಕಾಲೇಜ್ನಾಗೆ ತಾರೀಖುಗಳನ್ನ ಎಲ್ಲಿ ಹೆಚ್ಚಿಗೆ ಮಾಡ್ಬಿಟ್ಟವ್ರೇನೋ ಅಂತ. ತತ್ತಾರ್ಲೆ ಇಲ್ಲಿ ಆರ್ಡರ್ ಕೊಟ್ಟು ತಿಂಗಳಾಯ್ತು ಮಾಡ್ಸಾಕೋಕೆ. ಹಾ ಹಾ, ತಗೊಳವ, ತಗೊಳ, ಕೊಳ್ಳಿಗೆ ಹಾಕೋ, ಸಂದಾಕಿರ್ತದೆ.
ನನ್ಗಿವೆಲ್ಲ ಬ್ಯಾಡ ಅಪ್ಪಯ್ಯ.
ಏ ಬ್ಯಾಡ ಅಂತ ಹೇಳ್ಬಾರ್ದು, ಪ್ರೀತಿಯಿಂದ ತಂದೀವ್ನಿ.
ಓದ ಮಕ್ಳಿಗಿದೆಲ್ಲ ಯಾಕ್ ಬಾ.
ಏ ಮೂದೇವಿ, ಗಂಡಸ್ರಿಗೆ ಮೀಸೆ, ಹೆಂಗಸ್ರಿಗೆ ಒಡವೆ, ಇವೆರಡು ಇದ್ರನೆ ಗೌರವ ಕಂಡ್ಲ. ನನ್ ಗೌರವ ಉಳಿಸೋ ವಯಸ್ಸು ನಿನಗೀಗ ಬಂದದೆ, ಅದಕ್ಕೆ ನಿನಗೀಗ ಇದನ್ನು ಕೊಡ್ತಾ ಇದೀನಿ.
Read read
ಬಾಂಡ್ಲೆ ಬಾಂಡ್ಲೆ ಬಾಂಡ್ಲೆ.
read. Water
ವಾಚ
water.
ಇನ್ನೇನ್ ಕ್ವಾಟ್ರ?
ಏ, ಎವ್ರಿಬಡಿ ರೀಡಿಂಗ್ there. Bottle ಮುಚ್ಚಳ not opening, only you 1 litre water drinking.
ನೀರ್ ಎಷ್ಟೇ ಕುಡಿದ್ರು ಹೆಲ್ತ್ ತುಂಬಾ ಒಳ್ಳೇದು sir.
I say go go.
Thank you
This side, this side,
sir. Thank you there sir.
this side water tank, go go.
ಛೇ, ಈ ಗಂಡು ಹುಡುಗರೇ ಇಷ್ಟು, ಹುಡುಗಿರ್ನ ಕಾಯಿಸೋದಲ್ಲೇ ರುಕ್ಸುಕ.
Balu, ಏ Balu, where are you? Balu, come. What happened? What happening? Something wrong? Balu, Balu, where are you Balu?
Bad time for you, bad time for you.
ಯಾಕೆ ಲೇಟು? ನಾನು ಅರ್ಧ ಗಂಟೆಯಿಂದ ವೇಟ್ ಮಾಡ್ತಿದ್ದೆ ಗೊತ್ತಾ?
ಆ ಅರ್ಧ ಗಂಟೆ ನಾನು ನಿನ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ, ಓಕೆನಾ? ಸರಿ, ನೀನ್ ನನ್ನನ್ನು ಅದೆಷ್ಟು ಸಲ ನೆನೆಸ್ಕೊಂಡೆ ಅಂತ ಹೇಳು.
ಮೊದ್ಲು ನೀನ್ ಹೇಳು.
ನೀನ್ ಹೇಳು.
ನೀನೇ ಹೇಳ್ಬೋದಲ್ವಾ?
Ladies first.
ಮೊದಲನೇ ದಿವಸ 400 ಸಲ.
400 ಸಲನಾ? ನಾನು ಬರೀ 500 ಸಲ.
500?
ಹಾ.
ಎರಡನೇ ದಿವಸ 600 ಸಲ.
ನಾನು 800 ಸಲ.
ವಾವ್, 800?
ಹಾ.
1000, 3000, 5000.
2000, 4000, 8000.
ಈಗ ಹೇಳು, ಇದು ಲವ್ವಾ ಅಟ್ರಾಕ್ಷನ್?
ದಿನಕ್ಕೆ 1000 ಸಲ ನೆನೆಸ್ಕೊಂತಿದ್ರೆ ಇದು ಡೆಫಿನೆಟ್ ಆಗಿ ಲವ್.
ಹಾಗಂತ್ಯಾ? Confirm?
Confirm.
Okay, confirm.
Love confirm ಆಯ್ತಲ್ವಾ? ನೆಕ್ಸ್ಟ್ ಏನು?
ನೆಕ್ಸ್ಟು ಏನು?
ಏನಾದ್ರೂ ಸ್ಪೆಷಲ್ ಇರ್ಬೇಕಲ್ವಾ?
ಸ್ಪೆಷಲ್ಲು? ಹಾ, ನಾಳಿದ್ದು ಔಟಿಂಗ್ ಅಲ್ವಾ?
ಹಾ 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 ಹಾ
ನಾವ್ ಹೊರಗೋಗ್ತಿದೀವಲ್ವಾ? ನಾನು ನೀನು ಒಟ್ಟಿಗೆ ಹೋಗೋಣ. ಅಲ್ಲಿ ನಾನು ನಿನ್ನ ಕಡಲೆ ಮಿಠಾಯಿ ಕೊಡಿಸ್ತೀನಿ.
ಹ್ಮ್ ಹ್ಮ್.
<laughs>